ಕಿವಿ ಫ್ರೂಟ್ನಲ್ಲಿ ತುಂಬ ವಿಭಿನ್ನವಾದಂಥ ರುಚಿ ಇರುತ್ತೆ ಮತ್ತು ಇದನ್ನು ನಾವು ತುಂಬ ವಿಧ ವಿಧವಾದ ರೆಸಿಪಿನಲ್ಲಿ ಉಪಯೋಗಿಸ್ಕೊಂಡು ಟ್ರೈ ಮಾಡ್ಬೋದು. ಇವತ್ತಿನ ಸ್ಪೈಸ್ ಬಾಕ್ಸ್ನಲ್ಲಿ ನಾನು ನಿಮಗೆ ಕಿವಿ ಸ್ಕ್ವೇರ್ಸ್ ಮಾಡೋದನ್ನ ಹೇಳ್ಕೊಡ್ತೀನಿ. ಕಿವಿ ಫ್ರೂಟ್ ಸ್ಕ್ವೇರ್ ಮಾಡೋದಕ್ಕೆ ಬೇಕಾಗುತ್ತೆ ನಮಗೆ ಆಲ್ ಪರ್ಪಸ್ ಫ್ಲಾರ್, ಕಿವಿ ಫ್ರೂಟ್ನ ಪ್ಯೂರಿ, ಎರಡು ಮೊಟ್ಟೆ, lemon juice, baking powder, lemon zest, ಸಕ್ಕರೆ ಪುಡಿ, ಬಟರ್ ಮತ್ತು ಸಕ್ಕರೆ. ಮೊದಲಿಗೆ ನಾವೀಗ ಹಿಟ್ಟು ಮತ್ತು ಸಕ್ಕರೆನ ಮಿಕ್ಸ್ ಮಾಡ್ಕೊಳ್ಳೋಣ. ಜೊತೆಗೆ ಒಂದು ಕಾಲು ಕಪ್ನಷ್ಟು ಹಿಟ್ಟು ಹಾಕ್ಕೊಂಡಿದ್ದೀನಿ ಮತ್ತು ಕಾಲು ಕಪ್ಪು ಪೌಡರ್ ಶುಗರ್. ಇದನ್ನು ಮಿಕ್ಸ್ ಮಾಡ್ಕೋತೀನಿ ಈಗ. ಮತ್ತು ಕರಗಿಸ್ಕೊಂಡಿರೋ ಬಟರ್ ಹಾಕೋತೀನಿ ಇದಕ್ಕೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಇದನ್ನು. ಆದಮೇಲೆ ಇದನ್ನು ಬೇಕಿಂಗ್ ಡಿಶ್ಗೆ ಹಾಕೋಬೋದು. ಪಾರ್ಚ್ಮೆಂಟ್ ಪೇಪರ್ನ ಈ ರೀತಿ ಹಾಕೋಬೇಕು ಇದಕ್ಕೆ, ಅಂಟ್ಕೊಳ್ದೇ ಇರಲಿ ಅಂತ. ಈ ರೀತಿ ಇದನ್ನು ಅದುಮ್ಕೊಳ್ಳಿ. ಈ ರೀತಿ ಗಟ್ಟಿ ಮಾಡ್ಕೋಬೇಕು. ಇದನ್ನು ಒನ್ ಏಯ್ಟಿ ಡಿಗ್ರಿ ಸೆಲ್ಸಿಯಸ್ನಲ್ಲಿ ಓವನಲ್ಲಿಟ್ಟು ಬೇಕ್ ಮಾಡ್ಕೋತೀನಿ ಹದಿನೈದು ನಿಮಿಷ ತನಕ. ಅದೇ ಬೌಲ್ಗೆ ಈಗ ಎಗ್ಗನ್ನ ವಿಸ್ಕ್ ಮಾಡ್ಕೋತೀನಿ. ಚೆನ್ನಾಗಿ ಬೀಟ್ ಮಾಡ್ಕೊಳ್ಳಿ ಇದನ್ನು. ಇದಕ್ಕೆ ಸಕ್ಕರೆ ಹಾಕೊಳ್ಳಿ. ಕಿವಿ ಪ್ಯೂರಿನ ಇದಕ್ಕೆ ಹಾಕೊಳ್ಳಿ. ಈಗ ನಾನು ಮೂರು ಕಿವಿ ತೊಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ವಿಸ್ಕ್ ಮಾಡ್ಕೋಬೇಕು ನೊರೆ ಬರೋ ತನಕ.
ಈ ರೀತಿ ಚೆನ್ನಾಗಿ ನೊರೆ ಬಂದಮೇಲೆ ಇದಕ್ಕೆ ನಿಂಬೆ ರಸ ಹಾಕ್ಕೊಳ್ಳಿ. ಒಂದು ನಿಂಬೆ ಹಣ್ಣಿನ ತೊಗೊಂಡಿದ್ದೀನಿ, ಬೇಕಿಂಗ್ ಪೌಡರ್ ಮತ್ತು ಲೆಮನ್ ಜೆಸ್ಟ್. ಚೆನ್ನಾಗಿ ವಿಸ್ಕ್ ಮಾಡ್ಕೋಬೇಕು ಇದನ್ನು ಮಿಕ್ಸ್ ಆಗೋ ತನಕ. ಕ್ರಸ್ಟ್ ಈಗ ರೆಡಿಯಾಗಿದೆ. ಇದನ್ನು ಇದರ ಮೇಲೆ ಹಾಕೊಳ್ಳೋಣ. ಆಮೇಲೆ ಇದನ್ನು ಬೇಕ್ ಮಾಡ್ಕೋಬೇಕು ಇಪ್ಪತ್ತೈದು ನಿಮಿಷದ ತನಕ ಒನ್ ಏಯ್ಟಿ ಡಿಗ್ರೀಸ್ನಲ್ಲಿ. ಕಿವಿ ಫ್ರೂಟ್ ಸ್ಕ್ವೇರ್ಸ್ ಈಗ ರೆಡಿಯಾಗಿದೆ. ಕಿವಿ ಫ್ರೂಟ್ನ ಉಪಯೋಗಿಸ್ಕೊಂಡು ತುಂಬ ತರಹಾದಂಥ ರೆಸಿಪೀಸ್ನ ನಾವು ಮಾಡ್ಬೋದು. ಸ್ಮೂತಿ, ಕಾಕ್ಟೇಲ್, ಪೇಸ್ಟ್ರೀಸ್ ಅಥವಾ ಕೇಕ್ಸ್. ಇದನ್ನು ಖಂಡಿತವಾಗ್ಲೂ ಈ ವೀಕೆಂಡ್ ಟ್ರೈ ಮಾಡಿ.